ಚಿನ್ನಿ ಹಂಗಾದ್ರೆ ನಾ ಆಫೀಸ್ಗೆ ಹೋಗ್ಬರ್ತೇನೆ ಚಿನ್ನಿ, ಹುಷಾರ್ ನೋಡು ಮನೆ ಕಡೆ.
ರೀ ಡಬ್ಬಿ ತಗೊಂಡ್ ಹೋಗ್ರಲ್ಲ.
ಸಾರಿ ಚಿನ್ನಿ, ಲಕ್ಷ್ಯ ಆಗಲಿಲ್ಲ.
ಡಬ್ಬಿ ತಗೊಂಡ್ ಹೋಗ್ರಿ, ಆಮೇಲೆ ಮಧ್ಯಾಹ್ನ ಗಡ್ಸೆ ಹೊಳ್ಳಿ ಡಬ್ಬಿ ತಗೊಂಡ್ ಹೋಗಿಲ್ಲ ಅಂತ ಊಟಕ್ಕೆ ಮನೆಗೆ ಬರಾಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ.
ಕೆಲ್ಸದ ಮೇಲೆ ಇರ್ತಿರಲ್ಲ, ಕೆಲಸ ಮಾಡ್ಕೋರಿ.
ಹಾ ಚಿನ್ನಿ ಬರ್ರಿ. ಮಗು ಹುಷಾರಿ ಮನೆ ಕಡೆ.
ಹ್ಞೂ, ಟಾಟಾ ಪಪ್ಪಾಜಿ.
ಅಮ್ಮ ಅಮ್ಮ ಅಣ್ಣ ಅಮ್ಮ ಚಂದ ನೋಡ್ಕೋ. ಹಾ ಚಿನ್ನಿ ಹೋಗ್ಬರ್ತೇನೆ ಚಿನ್ನಿ.
ಹ್ಞೂ,
ಹ್ಮ್.
ನನ್ಗೆ ಯಾಕೋ ಮನಸ್ಸ ಬರೋ ಚಿನ್ನಿ ನೀನು ಬಿಟ್ಟು ಹೋಗಕ್ಕೆ.
ಬಾಟಾ.
ನಿಂಗೆ ಚಾಕ್ಲೇಟ್ ತೊಗೊಂಬರ್ತೇನೆ.
ಹಾಂ, ಟಾಟಾ ಅಪ್ಪಾಜಿ,
ಹಳ್ಳ ಮಳ ಮನೆಗೆ ಬರ್ಬೇಡ್ರಿ,
ಓಕೆ ಓಕೆ.
ಟಾಟಾ.
ಕೆಲ್ಸದ ಮೇಲೆ ಇರ್ರಿ.
ಹಾ ಚಿನ್ನಿ.
ಏ ಬಾ,
ಮಮ್ಮಿ ಮಮ್ಮಿ, ಬ್ಯಾಗ್ ಹಾಕು, ಸಾಲಿ ಹೋಗ್ಕೆ.
ಸಮಾಧಾನ ನಡಿ. ಹಲೋ,
ಹಲೋ, ಹೋದ್ನ?
ಈಚೆ ಕಡೆ ಕಿವಿಯಿಂದ ಹಾಕು.
ಹೋಗತ್ತಾನ, ಒಂದ್ 5 ನಿಮಿಷ ಬಿಟ್ಟು ಹಸ್ತಾನ ತಡಿ, ಸಮಾಧಾನ ಹಿಡಿ.
ಯಾರವ್ರ?
ಯಾರ ಹೋಲ್ರಕ್ಕ ನೀ ಸಾಲಿಗೆ ಹೋಗ. ಮಧ್ಯಾಹ್ನ ಗಡ್ಸೆ ಡಬ್ಬಿ ಕಟ್ಟಿ ನೀ ತಗೊಂಡ್ ತಿಂದ್ ಅಲ್ಲೇ ಇರ.
ಹ್ಞೂ ಹ್ಞೂ,
ಏನ ತಲಿನೂ ಸಾಯ್ತ ಹೊಟ್ಟೆನೂ ಸಾಯ್ತ ಅಂತ ಬಂದು ನಿನ್ ನೋಡ್ ಮತ್ತಿನ ವಾಗಾತೆ.
ಹೊಡಿಬೇಡ ಬಾ. ಯಾರು?
ನಿಮ್ಮ ಅಪ್ಪನ ಫ್ರೆಂಡ್ ಹೋಗವ.
ಹ್ಞೂ, ಬಾಯ್.
ಹೋಪ ಸಾಲಿ.
ನಿನಗೆ 5 ನಿಮಿಷ ಸಮಾಧಾನ ಲೇಟ್ ಮಾಡಿ ಬರಕ್ಕಾಗಲ್ಲ.
ಹಿಂಗೆ ಅಂತಿ, ನನಗೆ ನಿನ್ನ ನೋಡ್ಲಾರ್ದಂಗೆ ಇರಕ್ಕೆ ಆಗೋಲ್ಲ ಬಂಗಾರ.
ಸಾಯ್ ಹೊಡಿತಿ ತಗೋ, ನನ್ಗೆ ಗೊತ್ತಾಗೈತಿ. ಬಾ
ಅಲ್ಲ, ನನಗೆ ನಿನ್ನ ಬಿಟ್ಟು ಇರಕ್ಕೆ ಆಗೋದಿಲ್ಲ, ನೀ ತಿಳ್ಕೋದಿಲ್ಲ ನೀನು ನನಗೆ.
ಬಾ, ಶಾಣೆ ಆದಿ ತಗೋ.
ನೋಡಿ, ಹೇಳ್ತೀನಿ ಬಂಗಾರ, ನನಗೆ ನಿನ್ನ ಬಿಟ್ಟಿರುವಂಥದ್ದು ಅಜ್ಜಿ ಬಾತ್ ಆಗವಲ್ದು ಈಗಂತೂ. ನೀನು ನೀ ನೋಡು, ನೀ ಹೆಂಗೆ ನಿನ್ನ ನಾ ಹೇಳ್ತೀನಿ ಕೇಳಿ, ರಾತ್ರಿ ಏನು ಮಾಡಿದ್ರು ನಿದ್ದೆ ಬರೋಲ್ದು, ಏನು ಮಾಡಿದ್ರು ನಿದ್ದೆ ಬರೋಲ್ದು ನನಗೆ. ನೀ ಎನಿ ಕಂಡೀಷನ್ ನನಗೆ ನೀ ಬೇಕೇ ಬೇಕು. ನಿನ್ನ ಬಿಟ್ಟು ನಂಗೆ ಇರಕ್ಕೆ ಆಗೋದಿಲ್ಲ, ಆಗೋದಿಲ್ಲ, ಆಗೋದಿಲ್ಲ ಬಂಗಾರ. ನನ್ನ ಮಾತು ಕೇಳ, ನನ್ನ ಮಾತು ಕೇಳಿ, ಹೇಳ್ತೀನಿ ಕೇಳಿ.
ಈಗ ಏನ್ ಮಾಡ್ಲಿ, ಗಂಡ ಮಕ್ಳ ಬಿಟ್ಟು ಬರ್ಲಿ?
ನನಗೆ ನೀನು ಬಿಟ್ಟು ಇರಕ್ಕೆ ಆಗವಲ್ದು, ಆಗೋದಿಲ್ಲ.
ಮತ್ ನನಗೆ ನೀನ್ ಬಿಟ್ಟಿರಕ್ ಆಗ್ತೈತಿ?
ನಾ ಅದಕ್ಕೆ ಏನಂತೀನಿ, ನಾ ಎಲ್ಲ ನೀವು ಬಿಟ್ಬಿಡು, ಇವ್ರನ್ನ ಬಿಟ್ಟು, ಇಬ್ರನ್ನ ಬಿಟ್ಟು ನನ್ನ ಜೋಡಿ ಬಂದ್ಬಿಡಿ. ಇಲ್ಲಿ ನಿನ್ನ ಬಂಗಾರ ಹಂಗೆ ಸಾಕ್ತೇನೆ, ನಿನ್ನ ಬಂಗಾರ ಹಂಗೆ ಸಾಕ್ತೇನೆ.
ಸಮಾಧಾನ ಸಮಾಧಾನ ಹಿಡಿ, ಯೋಚನೆ ಮಾಡೋಣ, ಸಮಾಧಾನ ಹಿಡಿ,
ನನ್ನ ಮಾತು ಕೇಳು. ನಾನು ನಿನ್ನ ಮೇಲೆ ಭಾಳ ಜೀವ ಅಂದ್ರೆ ಭಾಳ ಜೀವ ಅದೇನಿ. ನಾನು ನಿನಗೆ ಬಿಟ್ಟಿರಕ್ಕೆ ಆಗೋದಿಲ್ಲ, ನಿನ್ನ ಬಿಟ್ಟಿರಕ್ಕೆ ಆಗೋದಿಲ್ಲ ನಾನು ನಿಂಗೆ. ಅದಕ್ಕೆ ಹೇಳತ್ತಿದ್ದೆ
ಸಮಾಧಾನ ಹಿಡಿ, ಸಮಾಧಾನ ಹಿಡಿ, ಸಮಾಧಾನ ತಗೋ ಸ್ವಲ್ಪ ಮಾರಾಯ. ಎದಕ್ಕ ನಮ್ಮನೆ ಮಾಡತ್ತಿ?
ನನಗೆ.
ನನಗಾರ ಇಲ್ಲಿ ಇರಕ್ ಆಗತೈತಿ, ನನಗೂ ಇಲ್ಲಿ ಇರಕ್ ಆಗತ್ತಿಲ್ಲ. ನಾನು ನಿನ್ ಜೋಡಿನ ಬರ್ತೇನೆ.
ನಿಂಗೆ ಎಷ್ಟು ಸಲ ಫೋನ್ ಹಚ್ಚ ಅಂತ ನೋಡಿದ್ದೀನಿ ನಾನು, ಎಷ್ಟು ಸಲ ಫೋನ್ ಹಚ್ಚಕೂತೇನೆ. 10 ನಿಮಿಷಕ್ಕೆ, 10 ನಿಮಿಷಕ್ಕೆ, 10 ನಿಮಿಷಕ್ಕೆ, 10 ನಿಮಿಷಕ್ಕೆ ಫೋನ್ ಹಚ್ಚ. ಹಚ್ಚಿದಾಗ ಒಂದ್ಸಲ ನನ್ನ ಗಂಡ ಅದಾನ, ನನ್ನ ಮಗ ಅದಾನ ಅಂತ ಅಂತೀನಿ. ನನ್ನ ಜೋಡಿ ನೀವು ಮಾತಾಡೋದಿಲ್ಲ. ಅಟ್ಲೀಸ್ಟ್ ನಿನ್ನ ದನೀರು ಕೇಳ್ಬೇಕು ನಾನು. ನನಗೆ ಅದನ್ನು ಮಾಡುವಲ್ಲಿ ಎಟ್ಟು ಎಟ್ಟು ಕಾಡಿಸ್ಬೇಕು ನಾ, ಎಟ್ಟು ಅಂತ ನಿನ್ನ ಬಿಟ್ಟಿರಕ್ಕೆ ಆಗೋದಿಲ್ಲ ನನಗೆ.
ಇಲ್ಲ, ನಾ ಮಾತಾಡ್ತೇನೆ ಸುಮ್.
ನಿನ್ನ ಬಿಟ್ಟಿರಕ್ಕೆ ಆಗೋದಿಲ್ಲ ಬಂಗಾರ. ನಾನು ಹೇಳ್ತೀನಿ ಕೇಳಿ, ಅವ್ರನ್ನ ಬಿಟ್ಟು ಬಿಡ, ಅವ್ರನ್ನ ಬಿಟ್ಟು ಬಂದ್ಬಿಡಿ.
ಏನಾರ ಒಂದ್ ಡಿಸೈಡ್ ಮಾಡೋಣ, ಡಿಸೈಡ್ ಮಾಡೋಣ, ಸುಮ್ಮಿರ, ನಂಗೆ ಟೈಮ್ ಕೊಡು ಸ್ವಲ್ಪ.
ಟೈಮ್ ಕೊಡೋದು ಎಷ್ಟು ದಿವ್ಸ ಟೈಮ್ ಎಷ್ಟು? 3 ವರ್ಷ ಆತು ಈಗ, ಒಂದಲ್ಲ
ಮಮ್ಮಿ ಮಮ್ಮಿ,
ಎರಡಲ್ಲ, 3 ವರ್ಷ ಆತು.
ಹುಡುಗ ಕದ ಹೊಡ್ದಂಗ ಆಗೈತ್ ಕಪ್. ಒಂದ ನಿಮಿಷ.
ನಾ ಇಲ್ಲೇ ಇರ್ಲಿ.
ಮಮ್ಮಿ, ನೀರಿನ ಬಾಟ್ಲಿ ಬಿಟ್ಟೇನಿ.
ಏನು ಕಾಟ ಅಲ್ಲ, ನೀ ತಗೋ, ನೀರು ಬಾಟ್ಲಿ ತಗೋ.
ನೀ ಯಾವ?
ಇಟ್ಕೋ ಹೋಗ.
ಯಾವ
ಅವ ಯಾರ?
ಅವ್ ಯಾರ ಅವಲಕ್ಕ ನೆಟ್ಟಗ ಸಾಲಿಗೆ ಹೋಗ.
ಅದೇ ಅಪ್ಪಾಜಿ ಬಂದ್.
ಹೋಗಿ ನಡಿ ನಡಿ, ಸಂಜೆ ಕೂಡ ಬರ್ಬೇಡ, ಸಾಲಿ ಬಿಡ ಮಟ್ಟ ನಡ್ಕ ನಡ್ಕ ನಡ್ಕ.
ಅಪ್ಪಾಜಿ ಅಪ್ಪಾಜಿ ಬರ್ತಡೆ ನಿಮ್ಮ ಅವ್ರ ಐತ್ ನಿಮಗ.
ಹಾಂ, ಈಗ ಹೋಗಿ ಹೋಗಿ ನಡಿ ಹೋಗಿ. ಬರಕೋಡಪ್ಪ, ಸಾಯಂಕಾಲ ಚಾಕ್ಲೇಟ್ ಕೊಡ್ಸೋ ನಿನಗೆ. ಸ್ವಲ್ಪ ಹೊರಗೆ ಹೋಗಿ ಯಾರು ನೋಡಿ ಅರ್ಥ ಆಯ್ತಾ ನೋಡು.
ಆಚೆ ಕಡೆ ಹನುಮ ಬಾಂಡೆ ತೆಕತ್ತ ತಡಿ ಒಂದ್ 5 ನಿಮಿಷ ತಡಿ.
ಅಲ್ಲೇದಾಣ ಏನಾಯ್ತು, ಸ್ವಾದ ಇಡೀ ಹೆಣ್ಮಗಳು ಇದ್ದಂಗೆ ಆಯ್ತು.
ಸುಮ್ಮನಿರು. ಹಾದ್ಲ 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 ಬಾ ಹಾದ್ಲ ಹಾದ್ಲ ಬಾ ಹಾದ್ಲ ಬಾ ಕೈತ ನೀ ಸಟಕ್ನ ದಾಟಾಕಿ ಮತ್ತೆ ಬಾಂಡೆ ಇಟ್ಟು ಹೊರಗೆ ಒಳಗೆ ಹೋಗಿ ಬರಕಂತ.
ಪಟ್ನ ಹೋಗಿ ಒಳಗೆ ಬಂದ
ಆಫೀಸ್ ಕೆಲಸ ಅಂತ ಮುಗೀತು. ನಮ್ಮ ಚಿನ್ನಿ ರುಚಿ ರುಚಿ ಅಡಿಗೆ ಮಾಡಿರ್ತಾಳ. ಉಂಡು ನಮ್ಮ ಚಿನ್ನಿ ಕುಡಿ ಇವತ್ತು ಸಾಯಂಕಾಲ ಪಿಕ್ಚರ್ ಹೋಗೋಣ. ಚಿನ್ನಿ ಏ ಇಲ್ಲೇ ಕುಂತೆ ಚಾಕ್ಲೇಟ್ ತಂದ ನಿನಗ. ನಿಮ್ಮ ಅಲ್ಲಳ
ಯಪ್ಪ, ಅವು ಯಾರ್ದ ಕೂಟ ಪೋಯ.
ಅವ್ವ ಅಲ್ಲಳ. ಓ ಏ ಹುಚ್ಚಿ ಸರಿ ತೊಗೊಂಡು ಹೋಗೋರು ಕೂಡ.
ಎರಡು ತಿರುಗಿ ಇಲ್ಲದ ಒಳಗ.
ಯಾರು ಸರಿ ಇಲ್ಲೇ ಒಳಗದವ ನೋಡಿ ಇಲ್ಲಿ ಚಿನ್ನಿ
ನೋಡಿರಿ. ಯಪ್ಪ.
ಬಂಗಾರು ಚಿನ್ನಿ ಏನ ಕಮ್ಮಿ ಮಾಡಿದ್ದೆ ನಿಂಗೆ ಬಂಗಾರು? ಬಂದ್ಬಿಡು ಚಿನ್ನ, ಏನ್ ಕಮ್ಮಿ ಮಾಡಿದ್ದೆ ನಿನಗೆ ಚಿನ್ನಿ? ಏನ ಕಡಿಮೆ ಮಾಡಿದ್ದೆ ಬಂಗಾರಿ?
ಸರ, ನಾವು ಒಂದು ಮಾತು ಕೇಳಿದೆ ರೀ.
ಹೇಳ್ರಿ.
ಏನೋ ನಿಮ್ಮ ಮನೆಯವ್ರು ಹೋಗ್ಬಿಟ್ಟಾರಂತ್ರಿ.
ಚಿನ್ನಿ ಏನ ಕಮ್ಮಿ ಮಾಡಿದ್ದೆ ನಿನಗೆ? ಈ ಕೂಸ್ನ ನೋಡ್ಬಾರ್ದೇನೆ ಹೋಗಬೇಕಾದ್ರೆ ಚಿನ್ನಿ?
ಇವ್ರೇ ಏನ್ರಿ ಸರ್? ಇಲ್ಲಿ ಹೇಳ್ರಿ ಸರ್.
ಬಂದ್ಬಿಡಮ್ಮ ಬಂದ್ಬಿಡು ಬಂದ್ಬಿಡಮ್ಮ ಚಿನ್ನಿ.
ಸರ್,
ಚಿನ್ನಿ ಒಳಗೆ ಚಿನ್ನಿ ಎಲ್ಲೇ ಇದ್ರು ಬಂದ್ಬಿಡು ಚಿನ್ನಿ.
ಸರೇನೇನ್ರಿ ಅದ? ಹಾಂ
ಮಗು ಮಕಾರ ನೋಡಿ ಚಿನ್ನಿ. ಚಿನ್ನಿ ಬಂಗಾರು ಚಿನ್ನಿ
ಸರ್, ಅದು ಹೇಳ್ರಿ, ಏನಾಗಿತ್ತು ಹೇಳ್ರಿ, ಡೀಟೇಲ್ ಹೇಳ್ರಿ, ಡೀಟೇಲ್ ಸರ್.
ಏನೇ ಕಮ್ಮಿ ಮಾಡಿದ್ದೆ ನಿಂಗೆ ಚಿನ್ನಿ ಬಂಗಾರು ಬಂಗಾರು.
ಕುಂದ್ರಿ ಇಲ್ಲಿ ಸರ. ಮೊದಲು ಕೇಳ್ರಿ ಇಲ್ಲಿ ಒಂದು ಮಾತು.
ಚಿನ್ನಿ, ಏನು ಕಮ್ಮಿ ಮಾಡಿದ್ದೆ ನಿನಗೆ?
ಸರ,
ಬಂದ್ಬಿಡು ಚಿನ್ನಿ ಬಂಗಾರು.
ಇದು ಎಷ್ಟು ವರ್ಷದಿಂದ ನಡ್ಯಾಕ್ತೈತ್ರಿ?
ನಾನು ನಮ್ಮ ದೋಸ್ತವ ಏನು ಮಾಡಂಗಿಲ್ಲ, ಮನೆಗೆ ಬರ್ತಿರ್ತಾನ, ಚಾ ಕುಡಿತಾನ ಅಂತ ಮಾಡಿದ್ವಿ ರೀ.
ಹಾಂ,
ಅವ ನೋಡಿದ್ರೆ ಬ್ಯಾರೆನ ಕುಡಿದು ಹೋಗ್ಯಾನ ಚಿನ್ನಿ.
ಈಗ ಮೊದ್ಲ ಗೊತ್ತಿತ್ತೇನು ರೀ? ಈಗ ಗೊತ್ತಾತ್ರಿ ನಿಮ್ಗೆ?
ನನಗೇನು ಸಂಶಯ ಇದ್ದಿದ್ದಿಲ್ರಿ ಹಿಂಗೆ ಮಾಡ್ತಾನೆ ಅಂತೇಳಿ. ನಾನು ಸ್ವಂತ ತಮ್ಮ ಥರ ನೋಡಿದ್ನಿ ಅವನ. ಆಕಿಗೆ ನಮ್ಮ ಚಿನ್ನಿಗೆ ಏನು ಕಡಿಮೆ ಮಾಡಿದ್ನಿ ಏನು? ಮಕ ಮಂದು ಮಗುನ ಮಕನಾರ ನೋಡು ಚಿನ್ನಿ. ಲೈನ್ ತಗೋರಿ ಆಕಿಗೆ, ಲೈನ್ ಇದ್ರೆ ಲೈನ್ ತೊಗೊಂಬಿಡ್ರಿ ಆಕಿಗೆ.
ಹಚ್ಚಾಕ್ತೀವಿ ರೀ ಅಂದ್ರೆ.
ಹಚ್ರಿ ಚಿನ್ನಿ ಬಂಗಾರು, ಆಗಿದೆಲ್ಲ ಮರ್ತು ಬಿಡ್ತೇನೆ, ಬಂದ್ಬಿಡು ಚಿನ್ನಿ.
ಹತ್ತು ನೋಡ್ರಿ, ಫೋನ್ ಮಾತಾಡ್ರಿ.
ಹತ್ರಿ.
ಹಾಂ
ಹಲೋ, ಏ ಮಾತಾಡ, ಅಮ್ಮ ಮಾತಾಡ್ತಾಳ
ಹಲೋ.
ಯವ್ವ ಬಾ ಒಳ್ಳಿ ಮಮ್ಮಿ.
ಬರ್ತಾರ ನಿನಗ್ ಬರ್ತಾರ. ಯಾಕ ಸುಳ್ಳು ಹೇಳಕತ್ತಿದಿ? ನಿನ್ನ ಕಾಕ ಯಾವಾಗ ಹೊಡ್ದಾನೋ ನಿನಗ?
ಓ ಮಣ್ಣು ಹೊಡೆದ್ರಲ್ಲವ, ಪಟ್ಟನ ಹೊಡೆದ್ರ.
ನೋಡ್ದ ಚಿನ್ನಿ.
ಎದಕ್ ಸುಳ್ಳು ಮಾತಾಡ್ತಿ? ಕರೆ ಮಾತಾಡಕ್ ಕಲಿ. ನಿನ್ಗ್ ಬಂದಾಗ ಒಂದ್ ಚಾಕ್ಲೇಟ್ ಕೊಟ್ಟಾರ, ಏನೆಲ್ಲಾ ಕೊಟ್ಟಾರ, ನಿನ್ನ ಸ್ವಂತ ಮಗನ್ ಜೊತೆ ನೋಡ್ಕೊಂಡಾರ, ಮತ್ತ ಹೊಡ್ದಾರ ಅಂತ ಹೇಳ್ತಿ?
ಅಪ್ಪ ಕರಿ ಮಮ್ಮಿ, ಕರಿ ಬಾಬಾ, ಮಮ್ಮಿ ಕರಿ.
ಚಿನ್ನಿ ಆಗಿದ್ದಲ್ಲ ಆಗೈತಿ, ಬಂದ್ಬಿಡು ಚಿನ್ನಿ.
ನಿಂಗೆ ಏನೇನು ಮಾಡ್ಯಾರ ಎಲ್ಲ ಹೇಳಿ.
ನೀ ಮಾಡಿದ್ದೆಲ್ಲ ಮಾಡ್ಕೊಳಕ, ನೀ ಅಂದಿದ್ದೆಲ್ಲ ಅನ್ಸ್ಕೊಳಕ ನಾನು ಇದಲ್ಲ. ಏನ ನೀ ಕರ್ದಾಗ ಹೊಳ್ ಬರಾಕ್ ನಂಗೆ ತಲೆ ಕೆಟ್ಟಿಲ್ಲ, ಸುಮ್ಮನೆ ಇರ.
ಹಾಂ,
ಚಿನ್ನಿ ನಾ ಏನು ಮಾಡಿ ಪ್ರೂಫ್ ತೋರ್ಸ್ ಚಿನ್ನಿ.
ಹೊಡೆದಿದ್ದೆಲ್ಲ
ನಿನ್ ಪ್ರೂಫ್ ನನ್ ಕಡೆನ ಅದಾವ. ನಿನ್ ಫ್ರೆಂಡ್ಸ್ ಅದಾರಲ್ಲ, ಅವ್ರ ಫೋನ್ ಹಚ್ತೇನೆ ಇವಾಗ ನೋಡೋಂಕ್ಯಾ.
ಪ್ರೂಫ್ ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು,
ಪ್ರೂಫ್ ತೋರಿಸ್ತೇನೆ. ನೀನ್ ಏನೇನ್ ಗಣದಾರಿ ಕೆಲಸ ಮಾಡಿದಿಲ್ಲ ಎಲ್ಲ ಗೊತ್ತಾಗತ್ತ ನಿನಗ.
ಪ್ರೂಫ್ ತೋರ್ಸು.
ಹೊಡೆದಿದ್ದು ನಿಂಗೆ ಏನು ಮಾಡಿದ್ದು ಎಲ್ಲ ಹೇಳಿ, ಬಿಡಾಕ ಎಲ್ಲ
ಮಾತಾಡಪ್ಪ ಅಮ್ಮಮ್ಮ,
ಮಮ್ಮಿ ಬಾ ಮಮ್ಮಿ,
ಎಲ್ಲ ಹೇಳಿ, ಎಲ್ಲ ಹೇಳಿ.
ಅಮ್ಮ ಮಾತಾಡ್ತಾಳೆ, ಮಾತಾಡ.
ಮಮ್ಮಿ ಬಾ ಮಮ್ಮಿ ನೀನು.
ಮೇಡಮ,
ಹಾ ಹೇಳ್ರಿ ಸರ್, ಹೇಳ್ರಿ.
ನಿಮ್ಗೊಂದು ಮಾತು ಕೇಳಾಕ್ತೀವಿ ರೀ.
ಹಾ ಕೇಳ್ರಿ.
ಇದು ಎಷ್ಟು ದಿವ್ಸಲಿಂದ ನಡ್ಯಾಕ್ತೈತ್ರಿ ನಿಮ್ದು?
ನಂದ ಫಸ್ಟ್ ಬ್ಯಾರೆ ಕಡೆ ಮದ್ವೆ ಆಗಿತ್ರಿ.
ಹಾಂ ರೀ.
ಮದ್ವೆ ಆಗಂತ್ಲೆ 6 ತಿಂಗಳ ನಂದ ಮದ್ವೆ ಆದ್ಮೇಲೆ ಹೊಳ್ಳೆ ಕರ್ಕೊಂಬಂದಾರಿ ಇವ. ಕರ್ಕೊಂಬಂದ ನಾನು ನಿನ್ ಚಲೋ ಇಟ್ಕೋತಾನ ಅಂತ ಹೇಳಿ ಕರ್ಕೊಂಬಂದ ಮದ್ವಿ ಮಾಡ್ಕೊಂಡ ಚೆನ್ನಾಗಿ ಇಟ್ಕೊಂಡ್ರಿ. ಪಾಪುಗಳು ಆಗುತನ ಚಲೋ ಇಟ್ಕೊಂಡ. ಆಮೇಲೆ ಬರೀ ಕಿರಿಕಿರಿ ಕಿರಿಕಿರಿ ಮಾಡೋದು, ಹೊಡೆಯೋದು ಬಡಿಯೋದು ನನ್ ಒಟ್ಟ.
ಇಲ್ಲ ಚಿನ್ನಿ, ನಿನಗೇನು ಕಡಿಮೆ ಮಾಡಿಲ್ಲ ಚಿನ್ನಿ. ನಾನು ದಿನ ಆಫೀಸ್ಗೆ ಹೋಗ್ತೇನೆ ಚಿನ್ನಿ, ನಿನಗೆ ಗೊತ್ತೈತಿ
ನೀನ ದಿನ ಆಫೀಸ್ ಹೋಗ್ತಿ ಗೊತ್ತೈತ್ ನನಗೆ, ಇಲ್ಲ ಅಂತಲ್ಲ. ಡೈಲಿ ನಂಗೆ ಕಿರುಕುಳ ಕೊಡೋದು, ಹೊಡೆಯೋದು ಬಡಿಯೋದು ಇದನ್ನ ಮಾಡಿದ್ಯಲ್ಲ, ಆದ್ ಗೊತ್ತಾ ನಿನಗ?
ಚಿನ್ನಿ.
ಶೇರೆ ಕುಡಿದು ಶೇರೆ ಕುಡಿದು
ಮಗನ ಮಕಾರ ನೋಡಿ ಚಿನ್ನಿ,
ಮಮ್ಮಿ
ಹೊಡಿದು ಎಲ್ಲ ಹೇಳಿ,
ಮಗನ ಮಕ
ನೀ
ಎಲ್ಲ ಹೇಳು.
ಬಾ ಮಮ್ಮಿ ಬಾ.
ಮಾತಾಡ್ಬೇಡ ನಡಕ್, ನೀ ಮಾತಾಡಕ್ ಹೋಗ್ಬೇಡ.
ಹ್ಞೂ,
ಸುಳ್ಳು ಹೇಳಿದ್ಯಲ್ಲ ನೀ ನನ್ ಮಗನಲ್ಲ, ನಿನ್ ಮುಂದೆ ನೀ ಮಾತಾಡಕ್ ಹೋಗ್ಬೇಡ.
ನಾ ಸುಳ್ಳು ಹೇಳಿಲ್ಲ ಮಮ್ಮಿ, ಮತ್ತೆ ಹೊಡೆದ್ನಲ್ಲ ಮಮ್ಮಿ ಅವಳ ಮೊನ್ನೆ.
ಏ ನೀವ ನಿಮ್ಮ ಅಪ್ಪನ ಮಾತ್ ಕೇಳಿ ಕ್ಯಾಸ್ ಹೇಳಾಕತ್ತೀರಲ್ಲ, ನಿಮ್ಮ ಅಪ್ಪನ ಜೊತೆನೇ ಇರ್ರಿ ನೀವು.
ನೀ ಯಾವಾಗ ಹೊಡೆದ
ಈ ಮಮ್ಮಿ
ಆಗಿದ್ದೆಲ್ಲ ಮರ್ತ್ ಬಿಡು ಚಿನ್ನಿ, ಬಂದ್ಬಿಡು ಚಿನ್ನಿ ವಾಪಸ್.
ಬರ್ತಾರ ಬರ್ತಾರ, ನಿನ್ಗ ನೀ ಹೇಳಾತಿ ಎಲ್ಲ ಬರ್ತಾರ.
ನೀನು ಬಾ ಮಮ್ಮಿ, ನೀನು ಬಾ
ಬಾಬಾ ನೀ.
ಲೈವಾಗೆ ಸಿಗುತ್ತೆ ಚಿನ್ನಿ, ಲೈವಾಗೆ ಸಿಗುತ್ತಾರೆ, ಲೈವಾಗೆ ಸಿಗುತ್ತೆ.
ಹ್ಞೂ,
ನಮ್ಮ ಮನೆ ಬರ್ದಾಗ ಏನಿಲ್ಲ, ನಾವೇನು ತಪ್ಪು ಮಾಡಿಲ್ಲ ಆಕೆಗೆ, ಚಂದಾಗ ನೋಡ್ಕೊಂಡೇವಿ, ಆಕೆಗೆ ಏನು ಕಡಿಮೆ ಮಾಡಿಲ್ಲ.
ಎಲ್ಲ ಡೊಕ್ಕಬಾಜಿ ಡೊಕ್ಕಬಾಜಿ ಹೇಳಿ ಹೇಳಿ.
ಮಗನ ಮಕಾರ ನೋಡಿ ಮಾತಾಡಪ್ಪ, ನಿಮ್ಮ ಅವ್ವನ್ ಕೂಡ ಮಾತಾಡು.
ನೀ ತಪ್ಪನ ಶಿಕೋತಿ ಹೇಳು ಹೇಳು.
ಮಮ್ಮಿ. ನನ್ ಬಿಟ್ಟು ಹೋಗ್ಬೇಡ ಬಾ ಮಮ್ಮಿ.
ಹೇಳಿ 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 ಹೇಳಿ
ನೀವ ಏ ಅಳಾಕ್ ಹೋಗ್ಬೇಡ ನೀನ.
ಅಪ್ಪ
ಹಾಂ, ಮಾತಾಡ. ಎಲ್ಲ ಡೊಕಬಾಜಿ.
ನಿಮ್ಮಪ್ಪನ ನಿಮ್ಮಪ್ಪ ಕಲಿಸ್ಕೊಟ್ಟಾನಂತ ಮಾತಾಡಕ್ ಹೋಗ್ಬೇಡ ಏನ.
ಇಲ್ಲ ಮಮ್ಮಿ, ನಾನು ಮಾತಾಡಕತ್ತೀನಿ, ನನ್ನ
ಹೌದು ಹೌದು
ನಿಮ್ಗ ಎಲ್ಲಾ ಜಾಪಾನ್ ಜತ್ನ ಮಾಡ್ದಕ್ಕಿ ನಾನ ಈಗ ಅಪ್ಪನ ಮಾತ್ ಕೇಳಿ ಉಲ್ಟಾ ಮಾತಾಡಕತ್ತಿದ್ರ ನನಗ?
ಜೊತೆ ಇರು ಬಾ ಮಮ್ಮಿ ನೀನು.
ಇಲ್ಲ ಚಿನ್ನಿ, ಏನ್ ಹೇಳ್ಕೊಟ್ಟಿಲ್ಲ ಚಿನ್ನಿ ಅವಂಗ.
ಹೌದು, ಇದ ಕರೆ ಅದು, ಇದ ಕರೆ. ಹೇಳ್ಕೊಟ್ಟ ಭಾಳ ಡೊಕಬಾಜಿ ನಾವು ಭಾಳ ಡೊಕ ನಂಬಣ್ಣಿ ಅವನು.
ಬಾ ಮಮ್ಮಿ ನೀನು ಬಾ.
ಅಲ್ಲ, ನಾನು ಏನಿದ್ರ ನಾನು ಪ್ರೂಫ್ ತೋರ್ಸು. ನೀನು ನೋಡಿ ಎಲ್ಲ ಗೊತ್ತಾಕೈತಿ ಅದು.
ಪ್ರೂಫ್ ತೋರಿಸ್ತೇನೆ. ಏ ಹಲೋ ಹಲೋ, ಸಮಾಧಾನ ಹಿಡಿ. ಪ್ರೂಫ್ ತೋರಿಸ್ತೇನೆ, ಒಂದ್ ಸ್ವಲ್ಪ ಸಮಾಧಾನ ಹಿಡಿ.
ತೋರ್ಸಿ.
ಏನೇನ್ ಪ್ರೂಫ್ ಅದಾವಲ್ಲ ಅವನ್ನೆಲ್ಲ ತೆಗೆದು ತೋರಿಸ್ತೇನೆ. ಆಮೇಲೆ ಇನ್ನೊಂದ ನಿನ್ ಫ್ರೆಂಡ್ಸ್ ಅದಾರಲ್ಲ ಅವ್ರ ಕಡೆ ಎಲ್ಲ ನೀನು ಅದಾವ ಪ್ರೂಫ್ಗಳು.
ಆಚೆ ಚಿನ್ನಿ,
ಫೋನ್ ಹಚ್ತೇನಿ, ಹಚ್ಚಿ ಕ್ಯಾಸ ನಿನ್ ಪ್ರೂಫ್ ತೋರಿಸ್ತೇನೆ. ನಿನ್ನ ಬಾಳ ನಿಂದ ನೀ ಅಂತೇಳಿ ಜಿದಾಡಕ್ ಹೋಗ್ಬೇಡ.
ನಾ ನಿನ್ನ ಸಂಬಂಧ ಕುಡಿದ್ ಬಿಟ್ಟೇನ್ ಚಿನ್ನಿ ನಾನು.
ನನ್ ಸಂಬಂಧ ನೀ ಕುಡಿಯೋದ್ ಬಿಟ್ಟಿಲ್ಲ, ಡೈಲಿ ಕುಡಿಯೋದ್ ಕುಡಿಯತ್ತೆ, ಮತ್ ನಾಟಕ ಮಾಡ್ತಿ ತಗೋ ನೀನ್.
ಇಲ್ಲ ಚಿನ್ನಿ, ನನ್ನ ನಮ್ಮ
ಬಾ ಮಮ್ಮಿ, ನಿನ್ನ ನೋಡಂಗ ಐತ್ ನಂಗೆ.
ಇಲ್ಲ ರೀ ಸರ.
ಯಾರಿ ಸರ್?
ಇಲ್ಲ, ಎಷ್ಟು ವರ್ಷ ಹುಡುಗಗೆ?
ಹುಡುಗ 12 ಇರ್ಬೇಕ್ರಿ. ಮಾತಾಡ. ದಿನ ಇವಂಗ ಅಡ್ಗೆ ಮಾಡಿ ಕಟ್ತಿದ್ಲ್ರಿ ಆಕಿ.
ಊರಿ
ಪಾಪ ಟಾಟಾ ಮಾಡಿ ಹೊಕ್ಕಿದ್ರಿ ಹುಡುಗ.
ಟಾಟಾ ಮಾಡಿ.
ಟಾಟಾ ಮಾಡಿ ಬಾಯ್ ಮಮ್ಮಿ ಹಿಂಗ್ ಮಾಡಿ ಹೊಕ್ಕತ್ರಿ ಹುಡುಗ.
ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ನಿನಗ್ ಹೆಂಡತಿ ಮೇಲೆ ಅಷ್ಟು ಕಾಳಜಿ ಇತ್ತಂತಂದ್ರ ನೀ ನನ್ ಡೈರೆಕ್ಟ್ ಆಗಿ ಕರ್ಕೊಂಡ್ ಬರ್ತಿದ್ದಿ. ನನ್ ಹೆಂಡತಿಗೆ ತಪ್ಪಾಗೈತ್ ಬಾ ನಿಂದ ಅಂತೇಳಿ ನನಗೆ ತಿದ್ದಿ ಬುದ್ಧಿ ಹೇಳಿ ಕರ್ಕೊಂಡ್ ಬರ್ತಿದ್ದಿ. ಈ ತರ ಸೋಷಿಯಲ್ ಮೀಡಿಯಾದಾಗ ಬಂದ್ ಕೆಸ ನನ್ನ ಇಜ್ಜತ್ ನೀ ತೆಗಿತಿರ್ಲಿಲ್ಲ.
ಬರತ್ತೀನಿ.
ನಿನಗ್ ಹೆಂಡತಿನ ಬೇಕಾಗಿದ್ರ ನನ್ನ ಕಿಮ್ಮತ್ ನೀ ಕಳ್ತಿರ್ಲಿಲ್ಲ.
ಕರೆಕ್ಟ್.
ಚಿನ್ನಿ
ನಿಂಗ್ ಹೆಂಡತಿ ಬೇಕಾಗಿದ್ರ ಕೇಳ್ಬೇಕಿತ್ತ, ನಂಗೆ ಡೈರೆಕ್ಟ್ ಕಾಲ್ ಮಾಡ್ಬೇಕಿತ್ತ ನೀನ್. ನೀನ್ ಎದಕ್ ಸೋಷಿಯಲ್ ಮೀಡಿಯಾಕ್ ಬಂದಿ?
ಚಿನ್ನಿ, ನಾನು ನೀನು ನೋಡು ಚಿನ್ನಿ, ನನ್ನ ತಪ್ಪೇನಿಲ್ಲ ಚಿನ್ನಿ.
ಮೊನ್ನೆ ಮನೆ ಕಡೆ ಬಂದು ಹೋಗಿದ್ದೇಳೆ, ಮೊನ್ನೆ ಮನೆ ಕಡೆ ಬಂದು ಹೋಗಿದ್ದೇಳೆ.
ನಾವು ಎಲ್ಲ ಮರ್ತು ಬಿಡ್ತೇನೆ ಚಿನ್ನಿ, ನಾ ಎಲ್ಲ ಮರ್ತು ಬಿಡ್ತೇನೆ, ಬಂದ್ಬಿಡು ಚಿನ್ನಿ.
ಸರ, ಮುಂದಿನ ಏನಿದೆ ನಿರ್ಧಾರ?
ಏನ ಅವ್ರ ಚಿನ್ನಿ ಕೂಡ ನನ್ನ ಹೆಂಡತಿ ಕೂಡ ಇವ್ರ ಮಕ್ಕಳು ಕಳಿಸ್ಬಿಡ್ತೇನೆ ತೋರಿ, ಹೋಗ್ಬಿಡ್ರಿ
ಪಪ್ಪ
ಏ
ಹೋಗ್ಬಿಡ್ಲಿ, ಇವ್ರನ್ನೂ ಕಳಿಸ್ಬಿಡ್ತೇವೆ.
ಒಳ್ಳೆ ಪಪ್ಪ ನನ್ನ.
ಮೇಡಮರ,
ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ಅವ್ರ ಹೆಸರು ಮಾಡಿಬಿಟ್ಟೆ ನಾನು.
ಸಂತೋಷ.
ಸಂತೋಷ್.
ಸಂತೋಷರ, ಸಂತೋಷರ.
ಹಾ ಹಾ ಸಂತೋಷ್. ಹಾ ರೀ ಸರ್, ನೀವು ಮಾತಾಡ್ರಿ.
ಹ್ಞೂ, ಓಕೆ ಓಕೆ, ನನಗೆ ಕೇಳ್ತಾರೆ. ಓಕೆ, ಹೇಳಿ. ಹಾಂ, ಹೇಳಿ ಸರ.
ಸರ, ಈಗ ಅವ್ರ ಮೂರು ಮಕ್ಕಳಿಗೆ ನೀವು ಸಾಕ್ತೀರಿ?
ಹಾಂ, ಮೂರು ಮಕ್ಕಳಿಗೆ ಯಾರು ಸಾಕ್ಬೇಕ್ರಿ?
ಹಾಂ.
ನಾವು ರೀ?
ಹಾಂ ರೀ.
ಅಲ್ರಿ, ನಾವು ಯಾಕೆ ಸಾಕೋಕ್ರಿ? ಅವ್ನು ಹುಟ್ಟಿದ ಮಕ್ಕಳು ನಾ ಯಾಕೆ ಸಾಕ್ಲಿ?
ಅಯ್ಯೋ
ಹಾಂ, ಅಲ್ರಿ, ಅವ್ನು ಹುಟ್ಟಿದ ಮಕ್ಕಳು ನಾ ಯಾಕೆ ಸಾಕ್ಲಿ? ನನಗೆ ಬಂಗಾರ ಒಂದ ಸಾಕು.
ಚಿನ್ನಿ, ಎಲ್ಲ ಮರ್ತು ಬಿಟ್ಟು ಚೆನ್ನಾಗಿ ಮಳೆ ಮಾಡೋಣ, ಬಂದ್ಬಿಡು ಚಿನ್ನಿ.
ನೋಡಿರಿ ಮೇಡಮ್ ಅವ್ರೆ.
ಇಲ್ಲ, ಅವನು ಸಾಕ್ಲಿಲ್ಲ ಇವನು ಸಾಕ್ಲಿಲ್ಲ ಅಂತಂದ್ರೆ ನಾನ್ ತಲೆ ಕೆಡ್ಸ್ಕೊಳ್ರಿ. ನಾ ಇಂಡಿಪೆಂಡೆಂಟ್ ಆಗಿ ನಾ ಸ್ವತಂತ್ರ, ನಾ ದುಡ್ದು ಹಾಕ್ತೀನಿ ನನ್ನ ಮಕ್ಳಿಗೆ.
ಆ ಚಿನ್ನಿ,
ನನಗೆ ಅವನು ಬೇಡ ಇವನು ಬೇಡ. ನನ್ ಮಕ್ಳಿದಾರಲ್ಲ, ನಾನ್ ಹೆತ್ತ ಮಕ್ಳಿದಾರಲ್ಲ, ನಾನ್ ಜೋಪಾನ ಮಾಡ್ಕೋತೀನಿ, ನಾ ದುಡಿತೀನಿ. ನಾನು ಇವನ್ ಮೇಲೂ ಡಿಪೆಂಡ್ ಇಲ್ಲ, ಅವನ ಮೇಲೂ ಡಿಪೆಂಡ್ ಇಲ್ಲ. ನನಗೆ ಯಾರು ಬೇಡ ಬೇಡ. ನಾನು ನನ್ನ ಮಕ್ಕಳ ದುಡ್ಡು ಹೆಂಗ್ ಸಾಕ್ಬೇಕು ಅಂತ ನನಗೆ ಗೊತ್ತದ.
ನಿನ್ ಮ್ಯಾಲ ನನಗೆ ಬೆಟ್ಟದಷ್ಟು ಪ್ರೀತಿ ಐತ್ಲಿ ಚಿನ್ನಿ ಬಂಗಾರು.
ಇವೆಲ್ಲ ನಾಟಕ, ಬರೀ ನಾಟಕ ನಿಂದೆ. ನಿನ್ ನಾಟಕ ನಂಗೇನ್ ಗೊತ್ತಿಲ್ಲ ಅಂದಿಯ?
ನಿನ್ ಸಂಬಂಧ ಕುಡಿದ್ ಬಿಟ್ಟೆ, ಸ್ವಂತ ಮನಿ ಬಿಟ್ಟೆ, ಅಪ್ಪನ್ ಬಿಟ್ಟೆ.
ಏ ಎದಕ್ ಮಾತಾಡ್ತಿ? ಕರೆ ಮಾತಾಡ ಕರೆ. ಯಾವಾಗ ನೋಡ್ತೇವ ಕುಡ್ಕುಡ್ ಕುಡ್ಕುಡ್ ಬಂದ ಟಾರ್ಚರ್ ಮಾಡ್ತಿದ್ದಿ ನನಗೆ.
ಏ ಗಂಡ ಅಂದ್ಮೇಲೆ ಕುಡಿಯೋದು ಹೊಡಿದು ಬೈಯೋದು ನಾ ಮಾಮೂಲಿ ಚಿನ್ನಿ ಬಂಗಾರಿ.
ಹೌದು, ಯಾರ ನಮ್ಮ ತಂತಿಲ್ಲ, ನಾ ಕುಡಿಯಂಗಿಲ್ಲ ಕುಡಿಯಂಗಿಲ್ಲ ಅಂತೇಳಿ.
ಅಲ್ಲಿ ಹುಡುಗ ಉಣ್ಸಾರ ಯಾರು, ತಿನ್ಸಾರ ಯಾರು, ತೊಳಸಾರ ಯಾರ್ಲೇ ಚಿನ್ನಿ.
ಮಮ್ಮಿ
ನೀ ನನಗ ಮಮ್ಮಿ ಅನ್ಬೇಡ ನನಗ, ಇನ್ ಮುಂದ್ ನನ್ ಕರಿಯಕ್ ಹೋಗ್ಬೇಡ ಮಮ್ಮಿ ಅಂತ ಹೇಳಿ.
ಚಿನ್ನಿ, ಕಡೆಗೆ ನಿಮ್ ತಂಗಿ ನಂಬರ್ ಕೊಡ್ಲಿ, ಅವರ ಸಾಕ್ತಾರ.
ಇದ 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 ಗುಣಕ್ಕಾಗೆ ನೀನ್ ಬಿಟ್ಟು ಬಂದಿದ್ದಾನ. ನಿಮ್ಮ ಅಕ್ಕನ ನಂಬರ್ ಕೊಡ, ತಂಗಿ ನಂಬರ್ ಕೊಡ, ಆಜು ಬಾಜು ಹುಡುಗಿಯರ್ ನಂಬರ್ ಕೊಡ ಅಂತ ಕೇಳ್ತಿದ್ದಲ್ಲ, ಇದಕ್ಕಾಗಿ ಬಿಟ್ಟು ಬಂದಿದ್ದ.
ಸಿಗರೇಟ್ ತೊಗೊಂಡು ಸುಟ್ಟಿದ್ದು ಹೇಳು.
ಚಿನ್ನಿ ನೋಡ, ಗಂಡನ್ ಜೊತೆ ಇದ್ರ ನಾಲ್ಕು ಜನ ಒಳ್ಳೇದ್ ಮಾತಾಡ್ತಾರ. ಹಂಗ ಬೇರೆದಾರ ಕೂಡಿದ್ರ ಜನ ಹಿಂಗ ನಡು ಬಿಟ್ಟೋಕರ್. ಒಳ್ಳೆ ಚಿನ್ನಿ, ಮಕ್ಕಳು ನೋಡ್ಕೋವಲ್ಲಿ ನಾವ.
ಹ್ಞೂ, ಆಯ್ತು.
ಬಂದ್ಬಿಡ್ಲೆ ಚಿನ್ನಿ.
ಯಾವ ಹುಟ್ಟಿದ ನಾ ಮಕ್ಕಳು ಇದು ಮಾಡ್ರೆ ನಾ ಏನೇ ಸುಮ್ಕೊಂಡ್ರಿ ಹಂಗೆಲ್ಲ.
ಮಮ್ಮಿ ಬಾ, ಮಮ್ಮಿ ಬಾ, ಮಮ್ಮಿ, ನಂಗೆ ಹೊಟ್ಟೆ ಊಟಕ್ಕೆ ಕೊಡವಾಡಿನ ಮಮ್ಮಿ ಬಾ.
ಮಾತಾಡ್ಲಿ, ಕರಿ ನಿಮ್ಮ ಅವ್ವನ್ ಕರಿ.